ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮಸ್ಕಾರಗಳು.
ನಮಸ್ತೆ, ನಮಸ್ಕಾರ, ಸತ್ ಶ್ರೀ ಅಕಾಲ್, ಸಲಾಮ್ ಅಲೈಕು, ಜೀಸಸ್ ಸಾಯಿ. ನಾವು ಇವತ್ತು ಇಂಡಿ ತಾಲೂಕು ತಾಂಬಾಕ್ಕೆ ಬಂದಿದ್ದೇವೆ. ಯಾಕಂದರೆ ಇವತ್ತು ನಾವು ತಾಂಬಾದಿಂದ ಬಂಥನಾಳ ವೃಷಭಲಿಂಗೇಶ್ವರ ಮಠ ಕವರ್ ಮಾಡಿ ನಂತರ ಚಾಂದಕವಟಿಯೊಳಗೆ ಒಂದು ಸಾವಿರ ವರ್ಷಗಳ ಹಿಂದಿನ ಒಂದು ಮಂದಿರ ಇದೆ, ಅದನ್ನು ತಮ್ಮೆಲ್ಲರಿಗೂ ತೋರಿಸ್ಬೇಕಂತ ಹೇಳಿ ನಾ ಇಲ್ಲಿ ಹೊರಟಿದ್ದೀನಿ. ಈಗ ನಾವು ಎಲ್ಲಿದ್ದಿದ್ದೇವೆ ಅಂದರೆ ತಾಂಬಾದ ಹಳ್ಳ ಅಂತಾರೆ ಇದಕ್ಕೆ. ಅಂದರೆ ನಾಳ ದೊಡ್ಡ ಹಳ್ಳದ ಒಂದು ನದಿ ಥರ ಹಳ್ಳದ ಅಲ್ಲಿದ್ದಿದ್ದೇವೆ. ಇಲ್ಲಿ ನಾವು ಹತ್ತೊಂಬತ್ತು ನೂರ ಅರವತ್ತೇಳರಿಂದ ಹತ್ತೊಂಬತ್ತು ನೂರ ಎಪ್ಪತ್ತರ ತನಕ ಇಲ್ಲಿ ನಾವು ಸಣ್ಣವರಿದ್ದಾಗ ಈ ಹಳ್ಳದೊಳಗೆ ಆಡಿದೆವು. ನಂತರ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಎಪ್ಪತ್ತೊಂಬತ್ತು, ಎಂಬತ್ತು, ಎಂಬತ್ತೊಂದು, ಎಂಬತ್ತೆರಡು ಈ ಥರ ನಾವು ನಾಲ್ಕೈದು ವರ್ಷ ಇಲ್ಲೇ ಇದ್ದಿದ್ದೆವು. ನಾವು ಅದನ್ನು ಆಡಿ ಬೆಳೆದಿದ್ದೂರ, ನನ್ನ ಹುಟ್ಟೂರು ಅಂತ ಹೇಳೋಕೆ ಭಾಳ ಹೆಮ್ಮೆ ಅನಿಸುತ್ತೆ ನನಗೆ. ಇವತ್ತು ಆನ್ the way ಹೊರಟಿದ್ದೆವು ಬಂಥನಾಳ ಮಠ ಚಾಂದಕವಟೆ ಅಂತ. ಯಾಕಂದರೆ ಬಿಜಾಪುರದಿಂದ ನಾಗಠಾಣ್, ಹತ್ತರ್ಗ, ತಾಂಬಾ, ಬಂಥನಾಳ್, ಚಾಂದಕವಟೆ ಹೋಗ್ಬೇಕು ನಾವು. ಆ ಪ್ರಕಾರ ಆನ್ the way ತಾಂಬಾ ಇತ್ತ ತಮಗೆ ತೋರಿಸ್ತಾ ಇದ್ದೀನಿ. ನಾ ಏನು ಮುದ್ದಾಮಿದನ್ನಿಲ್ಲ, ಆನ್ the way ಇದೆ. ಇದು ತಾಂಬಾದ ಹಳ್ಳ. ಈಗ ತಾಂಬಾದ ಹಳ್ಳ ತೋರಿಸ್ತೀನಿ ನೋಡ್ರಿ ನಿಮಗೆ. ಹಾಂ, ಈಗ ನೋಡಿ ತಾಂಬಾದ ಹಳ್ಳ ತೋರಿಸ್ತೀನಿ ನಿಮಗೆ. ಈ ಕಡೆ ರೀ. ಹಾಂ, ಇಲ್ಲಿ ನೋಡಿ ತಾಂಬಾದ ಹಳ್ಳ. ಇದು ನೋಡಿ ತಾಂಬಾದ ಹಳ್ಳ. ಇದು ನೋಡಿ ತಾಂಬಾದ ಹಳ್ಳ ಹರಿತಾ ಇದೆ ನಿಮಗೆ ನೋಡಿ. ಅದು ಇದು ನೋಡಿ, ಇದು ಹಳ್ಳ. ಇದು ಯಾವ ಥರ ಇದೆ ನೋಡಿ.
ಇದು ನೋಡಿ ಹಳ್ಳ, ಇದು ತಾಂಬಾದ ಹಳ್ಳ. ಇದು ಬ್ಯಾರೇಜ್ ಕಟ್ಟಿದ್ದಾರೆ. ಇದು ಇದು ನೋಡಿ, ಇದು ಬ್ಯಾರೇಜ್, ಇದು ಇದು ಬ್ಯಾರೇಜ್ ಇದೆ. ಇದು ನೋಡಿ, ಇದು ನೋಡಿ ಸುತ್ತಮುತ್ತಲು. ಇದು ಇಲ್ಲಿಂದ ವಿಜಯಪುರದಿಂದ ಬರುತ್ತೆ. ಇದು ಇದು ಬ್ರಿಡ್ಜ್. ಇದು ಬಂದು ಇದನ್ನ ಇದು ನೋಡಿ, ಇದು ಬ್ರಿಡ್ಜ್. ಇದನ್ನು ದಾಟಿ ಇದು ಬಸ್ ಸ್ಟ್ಯಾಂಡ್. ಇದು ತಮಗೆ ಕಾಣಿಸೋದು ಬಸ್ ಸ್ಟ್ಯಾಂಡ್. ಇದು ಬಸ್ ಸ್ಟ್ಯಾಂಡು ಹಿಂದ್ಗಡೆ ಊರಿದೆ. ಓಕೆ, ಹಾಂ ನೋಡಿ, ಇದು ತಾಂಬಾ ಬಸ್ ಸ್ಟ್ಯಾಂಡ್ ಮೇಲೆ ಹೋಗ್ತಾ ಇದ್ದೀವಿ ನಾವು. ಈಗ ಮುಂದೆ ಕಾಣಿಸೋದು ಬಸ್ ಸ್ಟ್ಯಾಂಡ್ ಇದು. ಇಲ್ಲೊಂದು ಪಕ್ಕಕ್ಕೆ ಪೆಟ್ರೋಲ್ ಬಂಕ್ ಇದೆ. ಇಲ್ಲಿ ಇಲ್ಲೊಂದು ಪೆಟ್ರೋಲ್ ಬಂಕ್ ಇದೆ ನೋಡಿ. ಈಗ ಇದು ತಾಂಬಾ ಬಸ್ ಸ್ಟ್ಯಾಂಡ್ ಮೇಲಿಂದ ಹೋಗ್ತಾ ಇದ್ದೀವಿ ನಾವು. ಇದು ತಾಂಬಾ ಬಸ್ ಸ್ಟ್ಯಾಂಡ್ ಇದೆ. ಇದು ಬಸ್ ಸ್ಟ್ಯಾಂಡ್ ಮೇಲಿಂದ ಹೋಗ್ತಾ ಇದ್ದೀವಿ ನಾವೀಗ. ಇದು ಬಸ್ ಸ್ಟ್ಯಾಂಡ್. ಈ ಬಸ್ ಸ್ಟ್ಯಾಂಡಿನಿಂದ ಮುಂದ್ಗಡೆ ಹೋಗಿ ಇಲ್ಲೊಂದು ಸರ್ಕಲ್ ಬರುತ್ತೆ. ಇಲ್ಲಿ ಬಂಥನಾಳ ಶಿವಯೋಗಿಗಳು ಸಂಗನ ಬ ಸಂಗನಬಸವ ಶಿವಯೋಗಿಗಳ ಸರ್ಕಲ್ ಇದು. ಆ ಶ್ರೀ ಸಂಗನಬಸವ ಶಿವಯೋಗಿಗಳ ಸರ್ಕಲ್ ಇದು. ಇದನ್ನು ದಾಟಿ ನಾವು ಹೋದರೆ ಲೆಫ್ಟ್ ಸೈಡು ಲೆಫ್ಟ್ ಸೈಡು ಒಂದು ದ್ವಾರ ಬರುತ್ತೆ. ಅಲ್ಲಿಂದ ನಾವು ಲೆಫ್ಟ್ ಸೈಡ್ ಹೊರಳಿದ್ರೆ, ಹೀಗೆ ಸ್ಟ್ರೇಟ್ ಹೋದರೆ ಚಿಕ್ಕರೂಗಿ ಅಂತ ಬರುತ್ತೆ. ಚಿಕ್ಕರೂಗಿ ದೇವ್ರ ಹಿಪ್ಪರಗಿ ಬರುತ್ತೆ. ಹಾಂ, ಲೆಫ್ಟ್ ಬಂಥನಾಳ ಏಳು ಕಿಲೋಮೀಟರ್ ಇದೆ ತಾಂಬಾದಿಂದ ಲೆಫ್ಟ್. ಹಾಂ, ಇದೇ ವೃಷಭಲಿಂಗೇಶ್ವರ. ನಮಸ್ಕಾರ ಬಂಧುಗಳಿಗೆ, ಕನ್ನಡ ಬಂಧುಗಳಿಗೆ. ಇವತ್ತು ನಾ ಹೇಳಿದ್ನಲ್ಲ, ಈಗ ತಾಂಬಾ ಮೇಲೆ ಹಚ್ಚಿ ಬಂದೆ. ವಿಜಯಪುರದಿಂದ ನಾಗಠಾಣ, ಅಥರ್ಗಾ, ತಾಂಬಾ, ತಾಂಬಾದಿಂದ ಬಂಥನಾಳಕ್ಕೆ ಬಂದೀನಿ. ಇಲ್ಲಿ ನಾ ಈಗ ಎಲ್ಲಿ ಕುಂತೀನಪ್ಪ ಅಂದ್ರೆ ವೃಷಭಲಿಂಗೇಶ್ವರ ಮಠದ ಎದುರುಗಡೆ ಕುಂತೀನಿ. ಇಲ್ಲಿ ನಾವು ಆ್ಯಕ್ಚುಲಿ ಇಲ್ಲಿ ಹತ್ತು ಹದಿನಾರು ನೂರ ಮೂವತ್ತರೊಳಗೆ ಸ್ಥಾಪನೆ ಆಗ್ಯದ ಇದು. ಅಂದರೆ ಬ್ರಿಟಿಷರ ಕಾಲಕ್ಕೆ ಅವಾಗ ಹದಿನಾರು ನೂರ ಮೂವತ್ತರೊಳಗೆ ಸ್ಥಾಪನೆ ಆಗ್ಯದ ಇದು. ಒಟ್ಟು ಐದು ಸ್ವಾಮಿಗಳು ಇಲ್ಲಿ ಆಗಿ ಹೋಗ್ಯಾರ ಮೊದಲಿನಿಂದ. ಅದು ಹೇಳ್ತೀನಿ ನಿಮ್ಗೆ, ಒಳಗಡೆ ಮಠದೊಳಗೆ ಹೋದ್ಮೇಲೆ ಹೇಳ್ತೀನಿ ನಾನು. ಈಗ ಇಲ್ಲಿ ಎಂಥ ಪ್ರಸಿದ್ಧ ಸುಕ್ಷೇತ್ರ ಇದು ಅಂದರೆ, ಪ್ರತಿ ವರ್ಷ ಜಾತ್ರೆ ಆಗುತ್ತೆ ಇಲ್ಲಿ, ಭಾಳ ದೊಡ್ಡ ಪ್ರಮಾಣ ಜಾತ್ರೆ. ಶಿವರಾತ್ರಿಗೊಮ್ಮೆ ಜಾತ್ರೆ ಆಗುತ್ತೆ, ಭಾಳ ದೊಡ್ಡ ಮಹಾಶಿವರಾತ್ರಿಗೊಮ್ಮೆ ಜಾತ್ರೆ ಆಗುತ್ತೆ, ಭಾಳ ದೊಡ್ಡ ಪ್ರಮಾಣ ಆಗುತ್ತೆ. ನಾವಿಲ್ಲಿ ಸಂಗನಬಸವ ಶ್ರೀಗಳ ಸೇವಾ ಮಾಡಿದವ್ರು ನಾವು. ಸೇವಾ ಮಾಡಿ ಹತ್ತೊಂಬತ್ತು ನೂರ ಎಪ್ಪತ್ತಿರ್ಬೋದು ಅದು, ಎಪ್ಪ ಅರವತ್ತೊಂಬತ್ತು ಎಪ್ಪತ್ತರೊಳಗೆ ಬಂದು ಇಲ್ಲಿ ಸೇವಾ ಮಾಡಿದ್ದೇವೆ ನಾವು. ಹಾಂ, ನಾವು ಮನೆಯೊಳಗೆ ಪ್ರತಿಯೊಬ್ಬರು ನಡ್ಕೊಳ್ಳೋರು, ಇಲ್ಲಿ ಜಾತ್ರೆಗೆ ಬರ್ತಿದ್ದೇವ್ರು ಚಿಕ್ಕವರಿದ್ದಾಗ. ಹ್ಞೂ ಅದಕ್ಕೆ ದಯಮಾಡಿ ಈಗ ನಿಮಗೆ ಮಠ ತೋರಿಸ್ತೇವೆ, ಒಳಗೆ ಹೋಗಿ ಎಲ್ಲ ಮಠ ತೋರಿಸ್ತೇವೆ, ತಾವು ನೋಡ್ಬೋದು. ಹಾಂ, ಇದು ತೋರಿಸ್ತೇವೆ ನೋಡ್ರಿ ನಿಮಗೆ. ಹಾಂ, ಇದು ಹಾಂ ಇದು ನೋಡಿದು ವೃಷಭಲಿಂಗೇಶ್ವರ ಮಠ ಇದು. ಸುತ್ತುದೆಲ್ಲ ಇದು ನೋಡ್ರಿ, ಇದು ಮಠ, ಇದು ದ್ವಾರ ಬಾಗಿಲು. ಇದು ಮಠ ಅನ್ನೋದಕ್ಕಿಂತ ಮಠದ ದ್ವಾರ ಬಾಗಿಲಿದು ನೋಡಿ, ಇದು ದ್ವಾರ ಬಾಗಿಲಿದು. ಈ ಕಡೆ ಹಾಂ ನೋಡಿ, ಇದು ಮಠದ ದ್ವಾರ ಬಾಗಿಲು ತೋರಿಸ್ತಾ ಇದ್ದೀನಿ ತಮಗೆ. ಹಾಂ, ಇಲ್ಲಿ ಒಳಗಡೆ ಹೋಗೋಣ. ಇದನ್ನು ನೋಡಿ, ಇದು ಕಂಪ್ಲೀಟ್ ತೋರಿಸ್ತೀನಿ. ಈಗ ಒಳಗಡೆ ಕಾಣಿಸುತ್ತಲ್ಲ ಅದು ಮಠ ಅದು ನೋಡಿ, ಇದು ಮಠ ಇದು. ಇದು ನೋಡಿ, ಇಲ್ಲಿ ಮಠದೊಳಗೆ ಹೋಗೋಣ ಒಳಗಡೆ ನಾವು. ಹಾಂ, ಅಲ್ಲಿ ಸಂಗನಬಸವ ಶ್ರೀಗಳ ಒಂದು ಮೂರ್ತಿ ಕಾಣಿಸ್ತಾ ಇದೆ, ಇಲ್ಲಿಂದ ಹೋಗೋಣ ಅಲ್ಲಿಗೆ. ಓಕೆ, ಬಂಥನಾಳ ಮಠದ ಒಳಗಡೆ ಹೋಗ್ತಾ ಇದ್ದೀವಿ ಈಗ. ನೋಡಿ ಇದು ನೋಡಿ ಇದು ಮಠದೊಳಗೆ ಬಂದೀವಿ ಈಗ. ಮಠದೊಳಗೆ ಬಂದು ಮಠದ ಇದು ತೋರಿಸಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಸಂಗನ ಶ್ರೀಗಳ ಸಂಗನ ಶ್ರೀ ಬಸವಯೋಗಿಗಳ ಒಂದು ಮೂರ್ತಿ ಕೂಡಿಸ್ಯಾರ ಇಲ್ಲಿ. ಇಲ್ಲಿ ನೋಡಿ, ಇದು ಸಂಗನ ಶ್ರೀ ಬಸವ ಶಿವಗಳ ಮೂರ್ತಿ ಕೂಡಿಸ್ಯಾರ ಇಲ್ಲಿ. ಅದ್ರ ಹಿಂದ್ಗಡೆ ಮಠ ಇದೆ. ಇದೆಲ್ಲ ಏನದ, ಜನರು ಬಂದು ಭಕ್ತರು ಇಳ್ಕೊಳ್ಳೋಕೆಲ್ಲ ಇದು ಮಾಡಿದ್ದಾರೆ ಇಲ್ಲಿ. ಹಾಂ, ಅದ್ರ ಹಿಂದ್ಗಡೆ ಮಠ ಇದೆ. ಇದು ನೋಡಿ, ಆಗಲೇ ಹೇಳಿದೆ ತಮಗೆ, ಹದಿನಾರು ನೂರ ಮೂವತ್ತನೇ ಇಸ್ವಿಯೊಳಗೆ ಈ ಮಠ ಸ್ಥಾಪನೆಯಾಗ್ಯದಂತ ಪ್ರತೀತಿ ಇದೆ. ನೋಡಿದ್ದು ಇದು ನೋಡಿ, ಹಿಂದ್ಗಡೆ ಏನು ಕಾಣಿಸ್ತಿದೆ ಅದು ಶರಣು ಬನ್ನಿ ಮೇಲೆ. ಇದು ನೋಡಿ, ಇದೆಲ್ಲ ಇದು ಮಠದ ದ್ವಾರ ಬಾಗಿಲು, ಒಳಗಡೆ ಮೇನ್ ಮಠ ಅವರ ಗದ್ದಿಗೆಗಳಿವೆ. ಇದು ನೋಡಿ, ವೃಷಭಲಿಂಗೇಶ್ವರ ಸಂಸ್ಥಾನ ಮಠ ಇದು, ಸುಕ್ಷೇತ್ರ ಬಂಥನಾಳ. ನೋಡಿ ಒಳಗಡೆ, ಇದು ಒಳಗಡೆ ತೋರಿಸ್ತೇವೆ ನಿಮಗೆ, ಮಠ ತೋರಿಸ್ತೇವೆ ನಿಮಗೆ. ಇಲ್ಲಿ ನೋಡಿ, ಈ ಮಠದಲ್ಲಿ ಪ್ರಪ್ರಥಮವಾಗಿ ಶ್ರೀ ವೃಷಭೇಂದ್ರ ಮಹಾಸ್ವಾಮಿಗಳು ಅಂತ ಆಗಿ ಹೋಗ್ಯಾರ. ಎರಡನೆಯದಾಗಿ ಶ್ರೀ ಶಂಕರಲಿಂಗ ಮಹಾಸ್ವಾಮಿಗಳು ಈ ಮಠದಲ್ಲಿ. ಮೂರನೆಯವರು ಶ್ರೀ ಚನ್ನಬಸವ ಶಿವಯೋಗಿಗಳು ಅಂತ ಆಗಿ ಹೋಗ್ಯಾರ. ನಾಲ್ಕನೆಯವರು ಶ್ರೀ ಸಂಗನಬಸವ ಶಿವಯೋಗಿಗಳು ಅಂತ ಆಗಿ ಹೋಗ್ಯಾರ. ಈಗಿದ್ದವರು ಪ್ರಸ್ತುತ ಶ್ರೀ ವೃಷಭಲಿಂಗ ಶಿವಯೋಗಿಗಳು ಅಂತ ಅದಾರ ಈಗ. ಅಂದ್ರೆ ಒಟ್ಟು ಈಗ ಐದನೇದವರು ಈಗಿದ್ದವರು ನಾಲ್ಕು ಜನ ಆಗಿ ಹೋಗಿದ್ದಾರೆ. ಆ್ಯಕ್ಚುಲಿ ನಾನೇನು ಹೇಳ್ತಾ ಇದ್ದೀನಿ, ಶ್ರೀ ಚ ಸಂಗನಬಸವ ಶಿವಯೋಗಿಗಳು ಇದ್ದಾಗ ನಾವು ಇದ್ದೆವು, ಅವ್ರ ಪ್ರವಚನ ಕೇಳಿದೆವು, ಅವರ ಸೇವೆಗಳನ್ನು ನೋಡಿದೆವು. ನಮ್ಮ ಬಿಜಾಪುರ ಡಿಸ್ಟಿಕ್ನೊಳಗೆ ಏನಾದರೂ ಶಿಕ್ಷಣ ಅನ್ನೋದು ಬೆಳೆದಿತ್ತು ಅಂದರೆ ಎಲ್ಲ ಇವರೇ ಮೂಲ ಕಾರಣ, ಶ್ರೀ ಸಂಗನಬಸವ ಶಿವಯೋಗಿಗಳು. ಈಗ ಒಳಗಡೆ ತಮಗೆಲ್ಲ ತೋರಿಸ್ತಾ ಇದ್ದೇವೆ. ಬಸವನ ಬಾಗೇವಾಡಿ ತಾಲೂಕಿನ ಮಸೂತಿ ಗ್ರಾಮದಲ್ಲಿ ಶರಣ ದಂಪತಿಗಳ ಗೌರಾಂಬೆ ಮತ್ತು ಪರ್ವತಯ್ಯನವರ ಮಗ ಮಗನಾಗಿ ಹತ್ತೊಂಬತ್ತು ನೂರು ಜುಲೈ ಇಪ್ಪತ್ತೇಳರಂದು ಜನಿಸಿದರು.
ಅವರು ಆ್ಯಕ್ಚುಲಿ ಭಾಳ ದೊಡ್ಡ ದೊಡ್ಡ ಕೆಲಸ ಮಾಡಿದ್ದಾರೆ ಅವರು. ಇವರು ಇಲ್ಲಿ ಈ ಒಂದು ಈ ಮಠಕ್ಕೆ ಗುರುಗಳಾಗಿ ಎನ್ನುವ ಹತ್ತೊಂಬತ್ತು ನೂರ ಹದಿನಾರು ಬಂಥನಾಳ ಮಠದ ನಾಲ್ಕನೇ ಪೀಠಾಧಿಪತಿಗಳಾಗಿ ನಿಯೋಜಿಸುವಲ್ಲಿ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಭಾಳ ಶ್ರಮಿಸಿದರು ಅಂತ ಇತಿಹಾಸ ಹೇಳುತ್ತೆ. ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು ಬಹಳ ದೊಡ್ಡ ಸಂಸ್ಥಾನ ಮಠ, ಅಲ್ಲಿ ಅಲ್ಲಿ ಹೋಗಿ ಬರೋಣ ಯಾವಾಗಾದರೂ. ಈಗ ಬಂಥನಾಳ ನೋಡಿ ಇದನ್ನು.
ಇದು ಯಾರ ತಪಸ್ಸಿನ ಫಲವೋ, ಈ ಕಂಗಳು ಮಾಡಿದ ಪುಣ್ಯವೋ.
ಬಸವ ಶಿವಗಳು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ವಿಜಯಪುರ ನಗರದಲ್ಲಿ ಏಳ್ನೂರ ಎಪ್ಪತ್ತು ಅಮರಗಣಾಧೀಶ್ವರರ ಪೂಜೆ ಮಾಡಿದ್ರು. ನಂತರ ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ವೃಷಭಲಿಂಗ ಮಹಾಶಿವಗಳು ಬಂಥನಾಳ ಲಚ್ಚಾಣ ಮಠದ ಪ್ರೀ ಪೀಠಾಧಿಪತಿಗಳಾಗಿ ನೇಮಕ ಆದರು. ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ಲಚ್ಚಾಣದಲ್ಲಿ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಅಮರಗಣಧೀಶ್ವರರ ಪೂಜೆ, ದ ಲಕ್ಷ ದೀಪೋತ್ಸವ ಮಹಾನ್ ಧಾರ್ಮಿಕ ಕಾರ್ಯ ಆಯೋಜನೆ ಮಾಡಿದ್ರು. ಹತ್ ಹತ್ತೊಂಬತ್ತು ನೂರ ಎಪ್ಪತ್ತೆರಡು ಮೇ ಏಳರಂದು ಬಂಥನಾಳದಲ್ಲಿ ಲಿಂಗೈಕ್ಯರಾದರು ಅಂತ ಹೇಳುತ್ತೆ.
ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಕರ್ನಾಟಕದ ಗಾಂಧಿ ಹರ್ಡೇಕರ್ ಮಂಜಪ್ಪನವರು ರಾಷ್ಟ್ರೀಯ ದೀಕ್ಷೆ ಸ್ವೀಕಾರ ಮಾಡಿದ್ರು. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ವಚನ ಪಿತಾಮಹ ಡಾಕ್ಟರ್ ಫಗು ಹಳಕುಟ್ಟಿಯವರು ಸ್ಥಾಪಿಸಿದ ವಿಜಯಪುರ ನಗರದ ಬಿ ಎಲ್ ಡಿ ಸಂಸ್ಥೆಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸರ್ವಧರ್ಮ ಸಮ್ಮೇಳನ ಆಯೋಜನೆ ಮಾಡಿದ್ದಾರೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ಸೊನ್ನದಲ್ಲಿ ಅರವತ್ತ್ಮೂರು ಪುರಾತನ ಮಂಟಪ ಪೂಜೆ ಮಾಡಿದ್ದಾರೆ. ಇದು ಅವರ ಕಾರ್ಯಗಳು. ಇದಲ್ಲದೆ ವಿಜಯಪುರದ ಜಿಲ್ಲೆಯ ವಿಜಯಪುರ ಬಾಗಲಕೋಟೆ ಎರಡೂ ಜಿಲ್ಲೆಯ ಇತಿಹಾಸದಲ್ಲಿ ಪ್ರತಿಯೊಂದು ಶಾಲೆಗೆ ಪ್ರವಚನ ಹೇಳಿ ಹೇಳಿ ಅಂದರೆ ಪ್ರವಚನ ಹೇಳಿ ಇಲ್ಲಿ ಪ್ರವಚನ ಹೇಳಿ ಸುತ್ತಮುತ್ತ ಎಲ್ಲ ಕಡೆ ಕಂಡು ಹಣ ಶೇಖರಣೆ ಮಾಡಿ ಎಲ್ಲನೂ ಶಿಕ್ಷಣ ಸಂಸ್ಥೆಗಳನ್ನಾಗಿ ಮಾರ್ಪಾಡು ಮಾಡಿದ್ದಾರೆ. ಇವತ್ತೇನಾದರೂ ನಾವು ಎಜುಕೇಷನ್ ಮಾಡ್ಕೊಂಡಿದ್ದೇವೆ, ಈಗ ಮಕ್ಕಳು ಏನಾದರೂ ಎಜುಕೇಷನ್ ಮಾಡ್ತಾ ಇದ್ದಾರೆ ಅಂದರೆ ಇದು ಶ್ರೀ ಶ್ರೀ ಸಂಗನಬಸವ ಶಿವಗಳ ಕೃಪಾ ಅಂತ ತಿಳ್ಕೊಂಡು ನಾವು ಹೇಳ್ಬೋದು. ಇದೊಂದು ಸುಕ್ಷೇತ್ರ. ನಾವೆಲ್ಲ ಚಿಕ್ಕವರಿದ್ದಾಗ ಇಲ್ಲೇ ಮಠದಲ್ಲೇ ಬೆಳೆದಿದ್ದೆವು. ಅದ ಒಂದು ನೆನಪಿಗಾಗಿ ಈಗ ನಾನು ಚಾಂದಕೋಟೆಗೆ ಹೊರಟಿದ್ದೀನಿ, ಚಾಂದಕೋಟೆಗೆ ಹೊರಟಿದ್ದೀನಿ ಅಂತ ತಿಳ್ಕೊಂಡು ಮಾರ್ಗದಲ್ಲಿ ನಮ್ಮ ಸುಕ್ಷೇತ್ರ ಬರುತ್ತೆ ಅಂತ ತಿಳ್ಕೊಂಡು ಇದನ್ನು ತಮಗೆ ತೋರಿಸ್ತಾ ಇದ್ದೇನೆ ನಾನು.
ಬಹುಜನ್ಮದ ಪೂಜಾ ಫಲ.
ನೋಡಿ, ಈಗೆಲ್ಲ ತಮಗೆ ಬಂಥನಾಳ ಮಠ ಗಿಟ ಎಲ್ಲ ತೋರಿಸ್ತೀವಿ ನಿಮಗೆ ಆನ್ the way. ಈಗ ಬಂಥನಾಳದಿಂದ ಇಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ಚಾಂದಕೋಟೆ. ಅಲ್ಲಿ ಸಾವಿರಾರು ವರ್ಷಗಳ ಹಿಂದಿನ ಪುರಾತನ ದೇವಾಲಯ ಇದೆ ಅಂತ ಹೇಳ್ತಾ ಇದ್ದಾರೆ. ಅದನ್ನು ತೋರಿಸಲು ತಮಗೆ ತೊಗೊಂಡು ಹೊಂಟೀನಿ. ಅಲ್ಲೊಂದು ವಾಡೆ ಇದೆ ಪುರಾತನ, ಅಂದರೆ ಬ್ರಿಟಿಷರ ಕಾಲದೊಳಗೆ ಗೌಡ್ರು ದೇಸಾಯರು ಇರ್ತಾರಲ್ಲ ಅಂಥ ವಾಡೆ ಇದೆ. ಅದನ್ನು ತಮಗೆ ತೋರಿಸ್ಬೇಕಂತ ನಾನು ಆನ್ the way ಹೊರಟಿದ್ದೀನಿ. ನೋಡ್ರಿ, ಈಗ ಚಾಂದಕೋಟೆಗೆ ಹೋಗೋಣ. ನಮಸ್ಕಾರ.